ಎಲ್ಲ ರೈತರು, ಕಬ್ಬೆಳೆಯ ರೈತರು ಇರೋದು ಇಲ್ಲಿ.
ಈ ಫ್ಯಾಕ್ಟ್ರಿ ಉಳ್ಸೋಕ್ಕೆ ನಾವು ಸತ ಕೋರ್ಟಿಗೆ ಕಳಿಸಿದ್ರೆ ಪುಣ್ಯಾತ್ಮರು, ನಾವು ಸತ ಜೈಲ್ಗೆ ಹೋಯ್ತೀವಿ. ಇಪ್ಪತ್ತು ದಿವಸ ಫ್ಯಾಕ್ಟ್ರಿ ನಡೆಸಿದ್ವಿ ನಾವು.
ಸಲಹೆ ಕೊಡಿ.
ಈಗ ಸಲಹೆ ಇಷ್ಟೇ, ಸಲಹೆ ಇಷ್ಟೇ ಸ್ವಾಮಿ, ಬರೀ ಇದನ್ನೇ ಮಾತಾಡ್ಕೊಂಡು ಜಗಳ ಮಾಡಿಸ್ಕೊಂಡು ನಮ್ಮ ಊಟಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಯಾವ್ದಾರ ಒಂದು ಕಾರ್ಯರೂಪಕ್ಕೆ ಜನರಲ್ ಬಾಡಿಲಿ ತಾವು ತಂದಿದ್ದೀರಿ?
ಏನ?
ನಮ್ದು ಅದು ಪ್ರಶ್ನೆ ಅಜೆಂಡಾ ಕೇಳಿ ಸರ್. ಹೋದ ವರ್ಷಲೇ ನಾವು ಸಕ್ಕರೆನೇ ಕೊಡಿ ಅಂತ ಹೇಳಿದ್ದು. ಎಷ್ಟು ಜನ ಎಲ್ಲ ಸೇರ್ತಾರ್ಗು ಇಪ್ಪತ್ತೈದು ಕೆ ಜಿ ಐವತ್ತು ಕೆ ಜಿ ಕೇಳಿದ, ಇಲ್ಲ ಇಪ್ಪತ್ತು ಕೆ ಜಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ರಿ. ಆ ಇಪ್ಪತ್ತೈದು ಕೆ ಜಿ ಸಕ್ಕರೆ ಇನ್ನೂವರೆಗೂ ನಿಮ್ಮ ಬಾಡಿ ಕೊಡೋಕ್ಕಾಗಿಲ್ಲ. ಯಾವುದೋ ಶುಗರ್ ತಡ್ರಿ ಇರಪ್ಪ, ಆಯ್ತು ಆಯ್ತು ತಡಿಯಪ್ಪ. ಇಪ್ಪತ್ತೈದು ಕೆ ಜಿ ಸಕ್ಕರೆನ ತಾವೇ ಇಲ್ಲಿ ನಮ್ಮ ಅಜೆಂಡದಲ್ಲಿ ಚೆನ್ನಾಗಿ ಹೇಳಿದಿರಿ. ಆಮೇಲೆ ಅಲ್ಲಿ ಕಾಂಪೌಂಡಿಂದ ತಂತಿ ಬೇಲಿ ಹಾಕ್ಸಕ್ಕೆ ಕೇಳಿದ್ದು, ಎಲೆಕ್ಷನ್ ಆಗಿರೋದು ಈಗ ಇವಾಗ ಆಯ್ತು, ಅವಾಗ ಎಲೆಕ್ಷನ್ ಇತ್ತಲ್ಲ, ಮಾಡ್ಬೋದಾಯ್ತು, ಮಾಡಲಿಲ್ಲ. ಆಮೇಲೆ ಇನ್ನೊಂದು ಏನು ಮಾಡಿದಿರಿ ತಾವು, ಇನ್ನೊಂದು ಏನು ಮಾಡಿದಿರಿ, ಹೋದ್ ಸತಿ ಜನರಲ್ ಬಾಡಿಲಿ ಪಾಸ್ ಆಗಿದೆ ಎಲೆಕ್ಷನ್ ಕ್ಯಾಂಡಿಡೇಟ್ ಹೆಂಗೆ ಅಂತ ನೋಡ್ರಿ. ಹೊಳೆನರಸೀಪುರ ಚನ್ನರಾಯಪಟ್ಟಣ ಕಸ್ಬವನ್ನು ಕಸ್ಬಿಟ್ಟು, ಚನ್ನರಾಯಪಟ್ಟಣ ಕಸ್ಬವನ್ನು ಕಸ್ಬಿಟ್ಟು ಅತಿ ಹೆಚ್ಚು ಕಬ್ಬು ಬೆಳೆಯೋರು, ಅತಿ ಹೆಚ್ಚಾಗಿ ಸೇರ್ದಾರ ದಿಲ್ಲಿ. ನಿಮ್ದ ಸರ್ವಾಧಿಕಾರಿಗೆ ಎಸ್ ಟಿ ಎಸ್ ಸಿನ ತಂದು ಕೂರಿಸ್ಬಿಟ್ರಿ. ಇದು ಯಾವ ಮಾನದಂಡ? ನಾವೇನು ಜನರಲ್ ಬಾಡಿಲಿ ಹೇಳಿದ್ವಾ? ಅಲ್ಲ, ಎಷ್ಟು ನಮಗೆ ನೋವು ಮಾಡ್ತೀರಾ ಅಂದ್ರೆ ಯಾವ್ದನ್ನಾರ ಒಂದನ್ನಾರ ಕಾರ್ಯರೂಪಕ್ಕೆ ತಂದಿದ್ದೀರೇನ್ರಿ? ಯಾಕೆ ಅತಿ ಹೆಚ್ಚಾಗಿ ನಿಮಗೂ ಗೊತ್ತಿದೆ, ಯಾರಿಗೆ ಎಮ್ ಎಲ್ ಎ ಸಾಹೇಬ್ರಿಗೆ ಗೊತ್ತಿದೆ, ತಮಗೆ ಗೊತ್ತಿದೆ. ಹೊಳೆನರಸೀಪುರ ಒಂದು ಎರಡು, ಚನ್ನರಾಯಪಟ್ಟಣ ಒಂದು ಎರಡು, ಅತಿ ಹೆಚ್ಚಾಗಿ ಕಬ್ಬುದಾರರು ಸೇರ್ತಾರೆ ಎಲ್ಲಿದ್ದಾರೆ? ನಮ್ಮ ಕಸ್ಬದಲ್ಲಿದ್ದಾರೆ. ನಮಗೆ ತಂದ್ಬಿಟ್ಟು ಎಸ್ ಟಿ ಎಸ್ ಸಿ ಕೂರಿಸ್ಬಿಟ್ರೆ ಹಂಗಾರೆ ನಾವ್ಯಾರು ಇಲ್ಲಿ ಬಂದು ಲೆಕ್ಕ ಕೇಳಕ್ಕೆ ಓಟ್ ಹಾಕೋಕ್ಕೆ ನಾವ್ಯಾರು ಇಲ್ಲಿ ಯಾರು ಬರಬಾರ್ದು ನಿಮ್ಮ ಹತ್ರಕ್ಕೆ. ಅದು ಆಯ್ತು, ಅದನ್ನು ತಡಿ ಹೇಳಿದ್ರು ಹೇಳ್ತು, ಅದು ಒಪ್ಕೊಂಡೆ ಸರ್, ಅದು ಒಂದಾಯ್ತು. ಅದು ನಾವು ಇಲ್ಲಿ ಸಭೆ ತೀರ್ಮಾನ ಮಾಡಿಲ್ಲ. ನೀವು ಹೇಳಿದ್ರಿ ಜನರಲ್ ಬಾಡಿ ನೀವೇ ಪಾಸ್ ಮಾಡ್ಬಿಟ್ರಿ, ನೀವು ಮಾಡಿ ಅಂತ ಕೇಳಿದ್ರಿ. ಇದು ಯಾವ ಕಾರಣ? ಇದಕ್ಕೂ ಉತ್ತರ ಕೊಟ್ಟಿಲ್ಲ ಇನ್ನೂವರೆಗೂ. ಆಮೇಲೆ ಈಗ ಅಲ್ಲಿ ಲಾಸ್ಟಿಗೆ ಬಂದ್ಬಿಟ್ರಿ, ಮುಗಿದು ಹೋಯ್ತು, ಇನ್ನೇನು ಮುಗಿದೋಯ್ತು, ಸಾಲನ ಮನ್ನಾ ಮಾಡ್ಬಿಟ್ಟಿದ್ದೀವಿ ಅಂತಂದ್ರೆ ಕೇಳ್ರಿ ಒಂದು ನಿಮಿಷ ಹೇಳ್ತೀನಿ ನಾನು. ಸಾಲನ ಮನ್ನಾ ಮಾಡ್ಬಿಟ್ಟಿದ್ದೀನಿ ಅಂದ್ರೆ ಮಾಡ್ರಿ, ಒಪ್ಪತ್ತಿ. ಜನರಲ್ ಬಾಡಿ ನಾವೇನಾರ ಈಗ ಏನಾಗ್ಬಿಡ್ತೀವಿ ಅಂದ್ರೆ ನಮ್ಮಲ್ಲಿ ಗೊಂದಲ ಮಾಡ್ಕೊಂಡು ಕೂಗಾಡ್ಕೊಂಡು ಹೋಯ್ತೀವಿ, ಯಾವುದೂ ಲೆಕ್ಕ ಕೊಟ್ಟಿಲ್ಲ. ಈ ಮೂರಲ್ಲಿ ಏನು ಹೇಳಿದ್ರೆ ಈಗ ಕೊಡ್ತೀನಿ ಅಂತ ಹೇಳಿದ್ರ ಇವರೆಲ್ಲ ಊಟಕ್ಕೆ ಹೋಗ್ಲಿ, ನಮ್ಗೇನು ಅಭ್ಯಂತರ ಇಲ್ಲ, ನಾವು ತಾವು ಕೂರ್ತೀವಿ, ಗಟ್ಟಿಯಾಗಿ ಕೊಡ್ತೀವಿ. ಕೊಟ್ಟಾಗಿ ಸಮಯ ಎಮ್ ಡಿ ಸಾಹೇಬ್ರೆ ನಮ್ಗೆ ಇನ್ನೂ ಒಂದು ಗಂಟೆ ಊಟ ಬೇಕಾದ್ರೆ ಸಾಯಂಕಾಲ ಮಾಡ್ಬಿಡ್ತೀವಿ.
ಇರ್ತಕ್ಕಂಥ ಸಾಮಾನ್ಯ ಜನ ಏನ್ ಮಾಡೋಣ ರೈತರು? ಹೋಗಿ ಕಬ್ಬಿನ ಸಮಸ್ಯೆ ಏನ್ ಕೇಳೋಣ ಹೇಳಿ, ಯಾವ ತರ ಕೇಳೋಣ? ಒಂದು ದಯಮಾಡಿ ಮೊದಲನೇದಾಗಿ ನೋಡಿ, ನೋಟಿಸು ಯಾರಿಗೂ ತಲುಪಿಲ್ಲ ಸರಿಯಾಗಿ, ದಯಮಾಡಿ ಒಂದು ಕೆಲಸ ಮಾಡಿ. ಆ ಆಗ್ಲೇ ಶಾಸಕರು ಹೇಳಿದ್ರು, ಒಬ್ರು ಬೆಂಗಳೂರಲ್ಲಿ ಇರ್ತಾರೆ, ಅಡ್ರೆಸ್ ಇರಕ್ಕಲ್ಲ, ಪೋಸ್ಟ್ ಹೋಗಿರುತ್ತೆ ಅಂದ್ರು. ದಯಮಾಡಿ ಸರ್ ಎಲ್ಲರಿಗೂ ಮೆಸೇಜ್ ಕಳಿಸ್ತಾ ಕನ್ನಡದಲ್ಲಿ, ದಯಮಾಡಿ ಕನ್ನಡದಲ್ಲಿ ಕೃಷ್ಣೇಗೌಡ ಹಾಸನ ಕೃಷ್ಣೇಗೌಡ ಅಂತ ಹಾಸನ, ದಯಮಾಡಿ ಎಲ್ಲರ ಮೊಬೈಲ್ ನಂಬರ್ ತಗೊಳ್ಳಿ, ಅವರಿಗೆ ಮೆಸೇಜ್ ಮಾಡಿ. ದಯಮಾಡಿ ಪೋಸ್ಟ್ ಮ್ಯಾನ್ಗಳು ಕರೆಕ್ಟ್ ಆಗಿ ಪೋಸ್ಟ್ ಇಂದ ಅದು ಕೊಡಲ್ಲ. ಎಲ್ಲಾ ಸಹಕಾರ ಸಂಘಗಳ ಪೋಸ್ಟ್ ಕಳಿಸಿರಲ್ಲ, ಅದೆಲ್ಲ ಉದಾಸೀನ ಪೋಸ್ಟ್ ಮ್ಯಾನ್ಗಳಿಗೆ. ತಮಾಷೆಗಲ್ಲ, ನಿಜವಾಗ್ಲೂ ನೀವು ದುಡ್ಡು ಖರ್ಚು ಮಾಡಿ ಕಳಿಸ್ತೀರಾ, ಆದ್ರೆ ತಲುಪಲ್ಲ ಯಾರಿಗುವೆ. ಇದುವರೆಗೆ ತಲುಪಿಲ್ಲ. ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅನ್ನೋ ನಾವು ಇದು ಮಾಡಿದ್ವಿ ಸರ್.
ಆನ್ಲೈನ್ ಅಲ್ಲಿ ಮಾಡ್ಕೊಡಿ ಅಂತ.
ದಯಮಾಡಿ ಆನ್ಲೈನ್ ಬೇಡ ಸರ್, ಎಲ್ಲರ ಮೊಬೈಲ್ ನಂಬರ್ ತಗೊಂಡಿರ್ತಾರ, ಕನ್ನಡದಲ್ಲಿ ಅವ್ರಿಗೊಂದು ಮೆಸೇಜ್ ಕಳಿಸಿ ಸರ್, ದಯಮಾಡಿ ಇಲ್ಲಿ ಬನ್ನಿ ಅಂತ.
Thank- ಈಗ ನಮ್ಮ ಸ್ನೇಹಿತರು ಒಂದು ನಿಮಿಷ ತಡೀರಿ.
ಆ ಮೆಸೇಜ್ ನೋಡಿ ನಾವ್ ಇಲ್ಲಿ ಬಂದು ಇದು ಮಾಡ್ತೀವಿ ಸರ್.
ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ವಿಶೇಷವಾದ ಧನ್ಯವಾದಗಳು ಬ್ರದರ್.
ಹಾ.
Thank you.
ದುಡ್ಡನ್ನು ವಸೂಲು ಮಾಡೋಕ್ಕೆ ಇದಕ್ಕೆ ರವಿ ಸಂಘನೂ ಪಾಲ್ದಾರಿ ಇದೆ. ಏನ್ರಿ ರವಿ ಸಣ್ಣ, ಕೋಟಿ ಗಂಟೆ ವಸೂಲು ಮಾಡೋಕ್ಕೆ ನಾವು ಸ್ವತಃ ಹಗಲು ರಾತ್ರಿ ಬಂದು ವಸೂಲು ಮಾಡಿಕೊಟ್ಟಿದ್ದೀವಿ, ಬಡ್ಡಿನೂ ಕೊಟ್ಟಿಲ್ಲ. ಆ ಬಡ್ಡಿ ದುಡ್ಡು ನಮಗೆ ಸಕ್ಕರೆ ಕೊಡಿ ಅಂತ ಹೇಳ್ದು.
ಈಗ ಒಂದು ಜಗಳ, ಈಗ ಪದೇ ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿಯಪ್ಪ.
ಬಿಡಿ, ಈ ವಿಷಯ ಈ ವಿಷಯ ಆಡಿಟರ್ ಬದಲು ಅವ್ರ ಕಡೆ ಚರ್ಚೆ ಮಾಡೋಣ.
ಅದನ್ನೇ ತಡಿಗುರಲ್ಲಿ ನಾಲ್ಕೈದು ಜನ ನೀವು ಬರ್ತೀವಿ ಅಂತ ಹೇಳಿದಿರಲ್ಲಪ್ಪ, ನಿಂದೇನಿದೆ ಮಾಹಿತಿನ ಕೊಡಪ್ಪ.
ಅವತ್ತು ಅವಕಾಶ ಕೊಡಿ. ಹಾ, ಅದಕ್ಕೆ ಗಮನ ಸೆಳೆದ ಅಷ್ಟೇ, ಗಮನ ಸೆಳೆದ್ರೆ.
ಆಯ್ತಾ, ಆಗ್ಬೋದು. ಅವ್ ಅವ್ರ ಅವ್ರ ಮುಂದಗಡೆನೆ ನೋಡಪ್ಪ, ಇಲ್ಲಿ ಒಂದ್ ನಿಮಿಷ ತಿಳ್ಕೊ. ನಾವ್ ಯಾರೇ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದ್ರುವೆ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಎಂ ಡಿ ಅವರು ಇದ್ದಾರೆ, J R C S cadre ಅವರು. ಅವರು ಕೊಡಿ, ಆಯ್ತು.
ಆಡಳಿತ ಮಂಡಳಿ.